ಏನಿವತ್ತು ಎನ್.ಭಾಸ್ಕರ್ ಅವರ, ನಮ್ಮ ಸ್ನೇಹಿತರು ಆದಂಥ ಎನ್.ಭಾಸ್ಕರ್ ಅವರ 53ನೇ ಹುಟ್ಟುಹಬ್ಬದ ಆಚರಣೆಗೆ ಸಂಬಂಧಪಟ್ಟಂತೆ ಏನಿವ ಸ್ಕೂಲು ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇರುವಂಥ ಸಂದರ್ಭದಲ್ಲಿ ಅಂಥ ಶಾಲೆಗಳನ್ನ ಪುನಶ್ಚೇತನಗೊಳಿಸ್ಬೇಕು ಅನ್ನೋ ಒಂದೇ ಒಂದು ಸಾಮಾಜಿಕ ಕಾರ್ಯಕ್ಕೆ ಅನುವು ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಸ್ವೆಟರ್ ವಿತರಣೆ ಮಾಡೋದ್ರ ಜೊತೆಗೆ ಮತ್ತು ಅವ್ರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತು ಸಮಾಜಮುಖಿ ಕಾರ್ಯವನ್ನು ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಭಾಸ್ಕರ್ ಸರ್ ಅವರು ಮತ್ತು ನಮ್ಮ ಎಲ್ಲ ಭಾಸ್ಕರ್ ಸ್ನೇಹ ಅವರ ಬಳಗದವರು ಎಲ್ಲ ಸೇರಿ, ಸ್ನೇಹಿತರೆಲ್ಲ ಸೇರಿ ಒಂದು ಕಾರ್ಯನ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಮತ್ತು ಸರ್ಕಾರಿ ಯಾವುದೇ ಸಂಸ್ಥೆಗಳಿದ್ರೂ ಅದಕ್ಕೆ ನೆರವು ನೀಡುವಂಥ ಕಾರ್ಯನ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಚಂದ್ರಶೇಖರ್ ಅಂತ, MV Chandrashekhar, ಉಪಾಧ್ಯಕ್ಷರು, ಮೈಸೂರು ವಕೀಲರ ಸಂಘ, ಮೈಸೂರು.
ಈ ದಿನ ಸಂವಿಧಾನ ಸಂರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ಸಮಾಜದ ಮುಖಂಡರು ಆದಂಥ ಎನ್.ಭಾಸ್ಕರ್ ಅವರ 53ನೇ ಹುಟ್ಟುಹಬ್ಬವನ್ನು ಇಂದು ಈ ಶಾಲಾ ಮಕ್ಕಳು, ಇವತ್ತು ನಮ್ಮ ಪ್ರಸಾದ್ ಸಾಹೇಬರು ಏನಿದ್ರು ಅವರು ಈ ಶಾಲೆನ ಭಾಳ ಉತ್ತಮವಾಗಿ ಗುರುತಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಆ ನಿಟ್ಟಿನಲ್ಲಿ ನಾವು ಕೂಡ ಭಾಸ್ಕರ್ ಅವರ ಕಡೆಯಿಂದ ನಾವು ಕೂಡ ಕಾರ್ಯೋನ್ಮುಖರಾಗಬೇಕು, ಮಕ್ಕಳಿಗೆ ಮತ್ತು ಶಾಲೆಗೆ ಅನುಕೂಲವನ್ನು ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಮಕ್ಕಳಿಗೆ ಸ್ವೆಟರ್ ನೀಡೋದ್ರ ಮುಖಾಂತರ ಒಂದು ಸಾಮಾಜಿಕವಾಗಿ ಮಕ್ಕಳ ಜೊತೆಗೆ ಇದ್ದು ಮಕ್ಕಳಿಗೆ ಊಟ ಹಾಕುವುದ್ರ ಮುಖಾಂತರ ಮತ್ತು ಮಕ್ಕಳಿಗೆ ಸ್ವೆಟರ್ ಕೊಡೋದ್ರ ಮುಖಾಂತರ ಮತ್ತು ನಮ್ಮ ಪತ್ರಕರ್ತರಿಗೆ ನಾವು ನೆರವನ್ನು ನೀಡೋದ್ರ ಮುಖಾಂತರ ಈ ರೀತಿಯಲ್ಲಿ ಸಮಾಜಮುಖಿಯಾಗಿ ಒಂದು ಈ ಹುಟ್ಟುಹಬ್ಬವನ್ನು ಆಚರಿಸ್ಬೇಕು ಅಂತಂತ ನಾವು ಇಲ್ಲಿ ಸೇರಿದ್ದೀವಿ. ಹಾಗಾಗಿ ಎಲ್ಲ ನಮ್ಮ ವಕೀಲರು ಮತ್ತು ಅಶೋಕಪುರಂ ಬಂಧುಗಳು ಹಾಗೂ ಭಾಸ್ಕರ್ ಸ್ನೇಹ ಬಳಗದ ಎಲ್ಲ ಸ್ನೇಹಿತರು ಮತ್ತು ಮಕ್ಕಳು ಮತ್ತು ಉಪಾಧ್ಯಾಯರುಗಳು ಎಲ್ಲರೂ ಕೂಡ ಇಲ್ಲಿ ಬಂದು ಅವರನ್ನು ಹರಿಸಿದ್ದಾರೆ. ಆಗ.
ನಗರದ ಅಶೋಕ್ಪುರಂ ಬಡಾವಣೆಯ ಸರ್ಕಾರಿ ಶಾಲೆಯಲ್ಲಿ ನನ್ನ 53ನೇ ವರ್ಷದ ಹುಟ್ಟುಹಬ್ಬವನ್ನು ನನ್ನ ವಕೀಲ ಬಂಧುಗಳು ಹಾಗೂ ನನ್ನ ಸ್ನೇಹಿತರು ಇಂದು ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ನನಗೆ ಭಾಳ ಸಂತೋಷವಾಗಿದೆ. ಈ ಶಾಲೆ ನಾನು ಹುಟ್ಟಿ ಬೆಳೆದು ಓದಂಥ ಶಾಲೆ ಇದು. ನನಗೆ ಇಲ್ಲಿ ಪ್ರಸಾದಣ್ಣನವ್ರ ನೆನಪು ಇಲ್ಲಿ ನನಗೆ ಕಾಡ್ತಿತ್ತು. ಪ್ರಸಾದಣ್ಣವರು ಸತ್ತ ಮೇಲೆ ಈ ಶಾಲೆಗೊಂದು ಏನಾದ್ರು ಒಂದು ಅಳಿಲು ಸೇವೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಮಕ್ಕಳಿಗೆ ಸ್ವೆಟರ್ ಕೊಡಬೇಕು ಅನ್ನೋ ನಾನು ಆಯ್ಕೆ ಮಾಡ್ಕೊಂಡೆ. ನಾನು ಯೂನಿಫಾರ್ಮ್ ಕೊಡಬೇಕು ಅಂತಿದ್ದೆ. ಆಗ ಮಕ್ಕಳು ನಮಗೆ ಸ್ವೆಟರ್ ಕೊಡಿ, ಯೂನಿಫಾರ್ಮ್ ಬೇಡ ಅಂತಂದರು. ಹಾಗೂ ನಮ್ಮ ಪತ್ರಕರ್ತ ಮಾಧ್ಯಮದವರು ಚಳಿ ಗಾಳಿ ಮಳೆ ಅಂದೆ ಯಾವ ಟೈಮ್ ಬೇಕಾದರೂ ಕೂಡ ನ್ಯೂಸ್ ಮಾಡೋಕ್ಕೆ ಹೋಗ್ತಾರೆ. ಅವ್ರ ಕಷ್ಟ ನಮಗೆ ಗೊತ್ತು. ಆ ನಿಟ್ಟಿನಲ್ಲಿ ಅವ್ರಿಗೆ ನಾನು ಸಣ್ಣದಾಗೊಂದು ಸೇವೆ ಮಾಡಬೇಕು ಅಂತ ಅವ್ರಿಗೆ ಜರ್ಕಿನ್ ಕೊಟ್ಟೆ. ನಂಗೆ ತುಂಬ ಸಂತೋಷ ಆಗಿದೆ. ಇವತ್ತಿನ ಕಾರ್ಯಕ್ರಮ ನನ್ನ ಹಿತೈಷಿಗಳು, ಬಂಧು ಬಳಗ, ನನ್ನ ಸ್ನೇಹಿತರು ಮತ್ತು ವಕೀಲ ಬಾಂಧವರು, ನನ್ನ ಅಣ್ಣ ತಮ್ಮಂದಿರೆಲ್ಲ ಸೇರಿ ನನಗೆ ಹಾರೈಸಿದರೆ ಇವತ್ತು ನನ್ನ ಹುಟ್ಟುಹಬ್ಬದಿಂದ ನಾನು ತುಂಬ ಒಂದು ಸಂತೋಷವಾಗಿ ನಾನು ಆಚರಣೆ ಮಾಡ್ಕೊತಿದ್ದೀನಿ. ಮತ್ತು ನಂದೊಂದು ಸಂದೇಶ ಈ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಒಂದು ಜನಪಯೋಗಿ ಕಾರ್ಯಕ್ರಮ ಮಾಡಿ, ಸಾಮಾಜಿಕ ಕಾರ್ಯಕ್ರಮ ಮಾಡಿ ಒಂದು ನೆರವು ನೀಡೋದೇ ನಮ್ಮ ಆದ್ಯ ಕರ್ತವ್ಯ ಅಂತ ನಾನು ಈ ಮೂಲಕ ಹೇಳ್ತಿದ್ದೇನೆ.
ಇವತ್ತು ಇಡೀ ದಿನ ಬೆಳಗ್ಗೆಯಿಂದ ಏನೇನೆಲ್ಲ ಕಾರ್ಯಕ್ರಮ?
ನಾನು ಏನು ಕಾರ್ಯಕ್ರಮ ಮಾಡಿಲ್ಲ. ನನಗೆ ಶಾಲೆ ಮಕ್ಕಳಿಗೆ ಕೊಡಬೇಕು ಅನ್ನೋ ಇದಿತ್ತು. ಈಗ ಎಲ್ಲ ಈಗ ಮಕ್ಕಳ ಜೊತೆ ನಾವು ಉಪಹಾರ ಸೇವಿಸ್ಬೇಕು ಅಂತ ಮಾಡ್ತೇವೆ. ಮತ್ತು ಈಗ ಮಾದೇವಪ್ಪನವರು ಕೂಡ ಈಗ ಬರ್ತೀನಿ ಅಂತಂದರು. ಮಾದೇವಪ್ಪನವರು ಈಗ ತನ್ನ ದರ್ಶನ ಎಲ್ಲ ಬರ್ತಾವ್ರೆ. ನಾವು ಬಂದರೂ ಕೂಡ ಅವ್ರು ಭೇಟಿ ಮಾಡ್ತೀನಿ ಅಷ್ಟೇ ಹೊರತು ಮತ್ತೆ ಆಡಂಬರ ವಿಜೃಂಭಣೆ ಏನಿಲ್ಲ.
ಫೋನ್ ಮಾಡಿ ಏನಾದರೂ ವಿಶೇಷ ತಿಳಿಸಿ.
ವಿಷ ಮಾಡಿದ್ರು.